ನಮಸ್ಕಾರ ಎಲ್ಲರಿಗೂ. ಇವತ್ತಿನ recipe gobi veg fried rice recipe. ಈ ರೆಸಿಪಿ ಬಂದು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಕಡಿಮೆ ಸಮಯದಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ಗಳಿಂದ ನಾನು ಈ ರೆಸಿಪಿ ಒಂದು ಮಾಡಿ ತೋರಿಸ್ತಿರೋದು. ವೆಜಿಟೇಬಲ್ಸ್ ತಿನ್ನಲಾರ್ದಂತಹ ಮಕ್ಕಳಿಗಂತೂ ತುಂಬ ಯೂಸ್ಫುಲ್ ಆಗುವಂತಹ ಈ ಒಂದು ರೆಸಿಪಿನ ನಾನು ಇವತ್ತು ಮಾಡಿ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಮಾಡೋಕ್ಕೆ ಬೇಕಾಗುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ರೆಡಿ ಮಾಡ್ಕೋಬೇಕು. ನಾನು ಫಸ್ಟು ಕಾಲಿಫ್ಲವರ್ ತೊಗೊಂಡಿರೋದು, ಅಂದರೆ ಹೂಕೋಸು ತೊಗೊಂಡಿರೋದು. ಈ ಹೂಕೋಸು ಒಂದು ಒಂದು ಮುಕ್ಕಾಲು ಕೆ ಜಿಯಷ್ಟು ಇದೆ. ಅಂದರೆ ಮುಕ್ಕಾಲು ಕೆ ಜಿ ಮಾತ್ರ, ಒಂದಲ್ಲ ಮುಕ್ಕಾಲು ಕೆ ಜಿಯಷ್ಟು ಇದೆ. ಈ ಮುಕ್ಕಾಲು ಕೆ ಜಿಯಷ್ಟು ಇರುವಂತಹ ಹೂಕೋಸನ್ನ ನಾನು ಸಣ್ಣದಾಗಿ ಕಟ್ ಮಾಡಿರೋದು, ಕೈಯಲ್ಲೇ ಕಟ್ ಮಾಡಿರೋದು, ನೈಫಲ್ಲೆಲ್ಲ. ನೈಫಲ್ಲಿ ಕಟ್ ಮಾಡಿದ್ರೆ ಅದು ಚೂರು ಚೂರಾಗುತ್ತೆ, ಸರಿ ಹೋಗಲ್ಲ, ವೇಸ್ಟು ಆಗುತ್ತೆ. ಈ ಥರ ನೋಡಿ ಚಿಕ್ಕದಾಗಿ ನಾನು ಕಟ್ ಮಾಡಿರೋದು. ಈಗ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು. ಒಂದು ಮಿಕ್ಸೆಡ್ ಬೌಲ್ ತೊಗೊಂಡಿರೋದು. ಅದಕ್ಕೆ ನಾನು ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ತಾ ಇರೋದು. ನೀವು ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕು, ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ರಿ, ಸ್ವಲ್ಪ ಕ್ರಂಚಿನೆಸ್ ಬರುತ್ತೆ, ಚೆನ್ನಾಗಿರುತ್ತೆ. ಇಲ್ಲ ಬೇಡಪ್ಪ ಅಂತಂದರೆ, ಅಕ್ಕಿ ಹಿಟ್ಟಿಲ್ಲ ಅಂತಂದರೆ ನೀವು ಮೈದಾ ಹಿಟ್ಟನ್ನೇ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಹಾಕೋಬೋದು. ಇದಕ್ಕೆ ನಾವು ಕಾರ್ನ್ಫ್ಲೋರ್, ಅಂದರೆ ಕನ್ನಡದಲ್ಲಿ ಈ ಏನಪ್ಪ ಮೆಕ್ಕೆಜೋಳದ ಹಿಟ್ಟು ಅಂತಾರೆ, ಅಂದರೆ ಅದನ್ನೆಲ್ಲ ಪ್ಯೂರ್ ಮಾಡಿಬಿಟ್ಟು ಮಾರಾಟಕ್ಕೆ ಇಟ್ಟಿರ್ತಾರೆ. ಆ ಒಂದು ಹಿಟ್ಟನ್ನು ನಾವು ಒಂದು ಮೂರು ಟೇಬಲ್ ಸ್ಪೂನಷ್ಟು ತೊಗೊಂಡಿರೋದು, ಅದನ್ನು ನಾನು ಹಾಕ್ತಾಯಿದ್ದೀನಿ. ಇದ್ರ ಜೊತೆಯೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರಲಿ ಅಂತಂದರೆ, ನಿಮಗೆ ಬೇಕಪ್ಪ ಟೇಸ್ಟನ್ನು ಚೆನ್ನಾಗಿರಬೇಕು ಟೇಸ್ಟು ಅಂತಂದರೆ, ನೀವು ಕಡಲೆ ಹಿಟ್ಟನ್ನು ಅಂದರೆ ಗ್ರಾಮ್ ಫ್ಲೋರ್ ಹಿಟ್ಟನ್ನು ಬಳಸ್ಬೋದು. ಅದನ್ನು ಒಂದು ಟೇಬಲ್ ಸ್ಪೂನಷ್ಟು ಬಳಸಿ, ಚೆನ್ನಾಗಿರುತ್ತೆ ಆ ಥರ ಒಂದು ರೆಸಿಪಿನೂ. ಅಂದರೆ ಗೋಬಿಗಳಿಗೆಲ್ಲ ಬಳಸ್ತಾರೆ ಕೆಲವೊಬ್ಬರು. ನಾನೀಗ ಫುಡ್ ಕಲರ್ ಬಳಸ್ತಾ ಇಲ್ಲ ಇದಕ್ಕೆ. ನಾನು ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಶ್ಮೀರ್ ಚಿಲ್ಲಿ ಪೌಡ್ರ್ ಬಳಸ್ತಾ ಇರೋದು. ನಿಮ್ಮ ಮನೆಗಳಲ್ಲಿ ಯಾವ ಥರ ರೆಡ್ ಚಿಲ್ಲಿ ಪೌಡ್ರ್ ಇದೆಯೋ ಅದನ್ನೇ ಬಳಸ್ಬೋದು. ಅಂದರೆ ಖಾರ ಪುಡಿ ಯಾವುದಿದೆಯೋ ಅದನ್ನೇ ಬಳಸಿ. ನಾನು ಟೇಸ್ಟಿಗೆ ಒಂದು ಟೇಬಲ್ ಸ್ಪೂನಷ್ಟು ಅಡುಗೆ ಉಪ್ಪು ಅಂದರೆ ಪುಡಿ ಉಪ್ಪು ಬಳಸ್ತಾ ಇರೋದು. ಇದಕ್ಕೆ ನಾವು ಒಂದು ಟೇಬಲ್ ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ ಒಂದು ಟೇಬಲ್ ಸ್ಪೂನಷ್ಟು. ಇದಕ್ಕೆ ನಾನು ಒಂದು ಕಪ್ ನೀರು ತೊಗೊಂಡಿರೋದು. ಇನ್ನೂ ಜಾಸ್ತಿ ಬೇಕಾದರೆ ತೊಗೋಬೋದು. ಅಂದರೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಬೇಕ್ರಿ. ಬೀಟರಲ್ಲಾದರೂ ಕಲಿಸ್ಕೋಬೋದು, ಇಲ್ಲ ಕೈಯಲ್ಲಾದರೂ ಕಲಸಿ, ಇಲ್ಲ ಪಾತ್ರೆ ಸ್ಪೂನಲ್ಲಾದರೂ ಕಲಿಸ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ನೀರು ಹಾಕೋಬೇಕು. ಇದಕ್ಕೆ ನೋಡಿ ಸ್ವಲ್ಪ ಆದಷ್ಟು ನೀರು ಜಾಸ್ತಿ ನೀರಾಗಿರಬಾರ್ದು, ಈ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ರೆಡಿ ಆದರೆ ಸಾಕು. ನಾವೀಗ ಕಾಲಿಫ್ಲವರ್ ತೊಗೊಂಡಿದ್ವಲ್ಲ, ಆ ಕಾಲಿಫ್ಲವರ್ನ ನಾವು ಸ್ವಲ್ಪ ನೀರಲ್ಲಿ ವಾಶ್ ಮಾಡಿಟ್ಟಿದ್ವಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀವು ಕೈಯಲ್ಲಿ ಕಲಸ್ರಿ, ಚೆನ್ನಾಗಿ ಆಗುತ್ತೆ. ಸ್ವಲ್ಪ ಇದ್ದರೆ ಸ್ಪೂನಲ್ಲಿ ಕಲಿಸ್ಬೋದು, ಇಲ್ಲ ಅಂತಂದರೆ ಆ ಕೈಯಲ್ಲೇ ಕಲಸಿಲ್ಲ ಅಂದರೆ ಅದು ಈ ಕಟ್ಟಾಗೋ ಚಾನ್ಸಸ್ ಇರುತ್ತೆ, ಮತ್ತು ಪುಡಿ ಪುಡಿ ಆಗೋ ಸರಿ ಹೋಗಲ್ಲ. ಕೈಯಲ್ಲೇ ಕಲಸಿದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬಹುದು. ನೋಡಿ, ಯಾವೊಂದು ಭಯ ಇರಲ್ಲ, ಕಟ್ಟಾಗೋ ಬ್ರೇಕ್ ಆಗುತ್ತೆ ಕಟ್ಟಾಗುತ್ತೆ ಅಂತೇಳಿ ನಾವು ಹೆದರೋ ಅಂಥದ್ದು ಏನಿಲ್ಲ. ಕೈಯಲ್ಲೇ ರೆಡಿಯಾಗಿ ಚೆನ್ನಾಗಿ ಕಲಿಸ್ಬೋದು. ಈಗ ನೋಡಿ, ನಾನು ಯಾವುದೇ ಥರ ಫುಡ್ ಕಲರ್ ಏನೂ ಬಳಸಿಲ್ಲ. ನಾವು ಡೈರೆಕ್ಟಾಗಿ ರೆಡ್ ಚಿಲ್ಲಿ ಅಂದರೆ ಕಾಶ್ಮೀರ್ ಚಿಲ್ಲಿ ಪೌಡ್ರು ಅದನ್ನೇ ಬಳಸ್ತಾ ಇರೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಮಕ್ಕಳಿಗೆ ಆದಷ್ಟು ನೀವು ಫುಡ್ ಕಲರೆಲ್ಲ ಬಳಸೋದು ಕಡಿಮೆ ಮಾಡಿರಿ. ಹೊರಗಡೆ ತಿನ್ನಿಸೋದಕ್ಕಿಂತ ಮನೆಯಲ್ಲೇ ಈ ಥರ ಒಂದು ರೆಸಿಪಿಗಳನ್ನ ನೀವು ಮಾಡಿ ಮನೇಲಿ ಕೊಡ್ಬೋದು ಮಕ್ಕಳಿಗೆ. ಈಗ ನೋಡಿ, ನಾನು ಗ್ಯಾಸ್ ಸ್ಟವ್ ಆನ್ ಮಾಡ್ಕೊಂಡು ಒಂದು ಕಬ್ಬಿಣದ ಕಡಾಯಿ ಇಟ್ಕೊಂಡಿರೋದು. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಲೀಟ್ರಷ್ಟು ನಾನು ಅಡುಗೆ ಎಣ್ಣೆ ಹಾಕ್ತಾ ಇರೋದು.
ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನೋಡಿ ನಾನು ಕಾಲಿಫ್ಲವರ್ನ ಹಾಕ್ತಾಯಿದ್ದೀನಿ, ರೆಡಿ ಮಾಡ್ಕೊಂಡು ಇಟ್ಕೊಂಡ್ರಂಥದ್ದು. ಸ್ವಲ್ಪ ದೂರದಿಂದನೇ ಹಾಕ್ರಿ, ಯಾಕಂದರೆ ಕಣ್ಣಿಗೆಲ್ಲ ಸಿಡಿಯೋ ಚಾನ್ಸಸ್ ಇರುತ್ತೆ. ಇಲ್ಲಪ್ಪ ಅಂದರೆ ನೀವು ಅಡುಗೆ ಮಾಡ್ಬೇಕಾದ್ರೆ ಸ್ಪೆಕ್ಟ್ಸ್ ಬರುತ್ತಲ್ಲ, ಅದನ್ನಾದರೂ ಬಳಸ್ಬೋದು. ನೋಡಿ, ಮಕ್ಕಳನ್ನೆಲ್ಲ ಸಂಡೇ ಆ ಥರ ಸಾಯಂಕಾಲ ಟೈಮೆಲ್ಲ ಹೊರಗಡೆ ಕರ್ಕೊಂಡು ಹೋಗೋದಕ್ಕಿಂತ ಮನೆಯಲ್ಲೇ ಈ ಥರ ರೆಸಿಪಿಗಳನ್ನ ಮಾಡ್ಕೊಂಡು ಕೊಟ್ಟರೆ ತುಂಬ ಇಷ್ಟಪಟ್ಟು ತಿಂತಾರೆ. ಹೋಮ್ವರ್ಕ್ಗಳು ಆ ಥರ ಎಲ್ಲ ಮಾಡಲಿಲ್ಲಪ್ಪ ಅಂತಂದರೆ ನಾವು ಈ ಥರ ಒಂದು ನಿನಗೆ ಗೋಬಿ ಮಾಡಿಕೊಡ್ತೀನಿ, ಚೆನ್ನಾಗಿ ಹೋಮ್ವರ್ಕ್ ಮಾಡಬೇಕು, ಚೆನ್ನಾಗಿ ಟೆಸ್ಟಲ್ಲಿ ಮಾರ್ಕ್ಸ್ ಬರಬೇಕು ಅಂತ ಹೇಳಿ ಮಕ್ಕಳಿಗೆ ಆಸೆ ತೋರಿಸಿದ್ರೆ ಅವರು ಚೆನ್ನಾಗೇ ಓದ್ತಾರೆ, ಚೆನ್ನಾಗಿ ಬರೀತಾರೆ. ಅವಾಗ ನಾವು ಅವ್ರಿಗೂ ಖುಷಿ ಆಗುತ್ತೆ, ಮನೇಲಿ ನಮ್ಮಮ್ಮ ಈ ಥರ ಮಾಡಿಕೊಡ್ತಾಳೆ ಅಂಥೇಳಿ. ಅದಕ್ಕೆ ಅದಕ್ಕೋಸ್ಕರ ನೀವು ಮನೇಲಿ ಆದಷ್ಟು ಮಕ್ಕಳಿಗೆ ಏನೇ ಒಂದು ಥಿಂಗ್ಸ್ ತಿಂಡಿಗಳಾಗಲಿ ಅಂದರೆ ಸ್ನ್ಯಾಕ್ಸ್ ಆಗಲಿ ಮನೆಯಲ್ಲೇ ಆದಷ್ಟು ಮಾಡಿಕೊಡಿ, ಮಕ್ಕಳಿಗೆ ಟೈಮ್ ಕೊಡಿ ಪ್ಲೀಸ್. ಎಲ್ಲರಿಗೂ ಹೇಳೋದು ಇದೇ ಒಂದು ಮಾತು ನಾನು. ಈಗ ನೋಡಿ ಎಲ್ಲ ಹಾಕಿದ್ದೀವಿ. ನಿಧಾನಕ್ಕೆ ಅಂದರೆ ಬೆ ಇನ್ ನಾವು ಮಿರ್ಚಿ ಎಲ್ಲ ಕಲಿಸ್ತೀವಲ್ಲ ಆ ಥರ ಬೇಗನೆ ಹಾಕಿದ ತಕ್ಷಣವೇ ಕಲಿಸ್ಬಾರ್ದು. ಸ್ವಲ್ಪ ಕ್ರಂಚಿನೆಸ್ ಬರುತ್ತೆ, ಗಳಗಳ ಅಂತ ಸೌಂಡ್ ಬರುತ್ತೆ. ಆವಾಗ ನಾವು ಸ್ವಲ್ಪ ಕೆಳಗೆ ಮೇಲೆ ರೊಟೇಟ್ ಮಾಡ್ತಾ ಇರಬೇಕು ಒಂದು ಸ್ಪೂನ್ ತಗೊಂಡು. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೀವು ಇದೇ ಇದೇ ಥರನೇ ಸ್ವಲ್ಪ ಸಾಸೆಲ್ಲ ಬಳಸ್ಬಿಟ್ಟು ಡೈರೆಕ್ಟ್ ಗೋಬಿನೂ ಸಹ ಮಾಡ್ಕೋಬೋದು. ಈ ಥರ ಒಂದು ರೆಸಿ ಈ ಥರ ಗೋಬಿ ಎಲ್ಲ ರೆಡಿ ಮಾಡ್ಕೊಂಡು ತುಂಬ ಈಸಿ ರೀ. ನೀವು ನಮ್ಮ ಕಷ್ಟ ಅಂದ್ಕೊಂಡು ಮಾತ್ರ ಮಾಡೋಕೆ ಹೋಗ್ಬಾರ್ದು ಯಾವೊಂದು ಅಡುಗೆನೂ. ನೀವು ಇಷ್ಟಪಟ್ಟು ಮನೆಯಲ್ಲಿ ಪ್ರೀತಿಯಿಂದ ನಿಮ್ಮ ಮನೇಲಿ ಮಾಡಿಕೊಟ್ರೆ ತುಂಬ ಅವರೂ ಇಷ್ಟಪಟ್ಟು ತಿಂತಾರೆ, ಮತ್ತು ಅಡುಗೆನೂ ತುಂಬ ರುಚಿಯಾಗಿ ಬರುತ್ತೆ. ನಾವು ಲೇಜಿತನ ಮಾಡ್ಕೊಂಡು ಏ ಏನು ಮಾಡೋದಪ್ಪ, ಈ ಥರ ಮಾಡಬೇಕಾ ಅಂದ್ಕೊಂಡು ಹೋದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಅಡುಗೆ. ಮಕ್ಕಳು ಇಷ್ಟಪಟ್ಟು ತಿನ್ನಲ್ಲ, ಮನೆಯಲ್ಲಿ ಗಂಡಂದ್ರೂ ಇಷ್ಟಪಟ್ಟು ತಿನ್ನಲ್ಲ. ಹಾಗಾಗಿಬಿಟ್ಟು ಸ್ವಲ್ಪ ಆದಷ್ಟು ನಾವು ಅಡುಗೆ ಮಾಡ್ಬೇಕಾದ್ರೆ ಕಾನ್ಸಂಟ್ರೇಷನ್ ಅಡುಗೆ ಮೇಲೆ ಇರಬೇಕು. ಇದು ಒಂದು ಕಿವಿ ಮಾತು ಹೇಳೋದು. ಈಗ ನೋಡಿ ಎಲ್ಲ ಫ್ರೈ ಆಗಿದೆ. ಈಗ ನಾನು ಸೈಡ್ ಎತ್ತಿಟ್ಕೊಳ್ತಾ ಇದ್ದೀನಿ. ಒಂದು ಸಪ್ರೇಟಾಗಿ ಬೌಲಲ್ಲಾದರೂ ಇಲ್ಲ ಏನಾದರೂ ಇದ್ದರೆ ಓಕೆ, ಅದರಲ್ಲೇ ನಾವು ಸೈಡ್ ಎತ್ತಿಟ್ಕೊಳೋಣ. ಇದು ಎತ್ತಿಟ್ಕೋಬೇಕಾದ್ರೆ ಸ್ವಲ್ಪ ಎಣ್ಣೆ ಎಣ್ಣೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನೀಟಾಗಿ ಎಣ್ಣೆ ಎಲ್ಲ ಜರಡಿಯಲ್ಲಿ ತಕ್ಕೋಬೇಕ್ರಿ. ಆ ಥರ ತಕ್ಕೊಂಡೇ ಸೈಡ್ ಎತ್ತಿಟ್ಕೋಬೇಕು. ಆದಷ್ಟು ನಾವು ರೋಡ್ ಸೈಡ್ ಫುಡ್ಗಳನ್ನ ಅವಾಯ್ಡ್ ಮಾಡ್ಬೇಕು. ಯಾಕಂದರೆ ಫುಡ್ ಕಲರ್ಗಳು ಬಳಸ್ತಾರೆ ಮತ್ತು ಫಾಸ್ಟಾಗಿ ಮಾಡುತ್ತೆ. ಎಣ್ಣೆನ ನಾವು ಪದೇ ಪದೇ ಬಳಸ್ತಾ ಇಲ್ಲ, ಬಳಸಲ್ಲ. ಒನ್ ಟೈಮ್ ಬಳಸ್ಬಿಟ್ಟು ಅಡುಗೆಗೆಲ್ಲ ಬಳಸ್ಕೊಂತೀವಿ, ಆ ಥರ ಇಲ್ಲ. ಹೊರಗಡೆ ಎಲ್ಲ ರೋಡ್ ಸೈಡೆಲ್ಲ ಪದೇ ಪದೇ ಬಳಸ್ತಿರ್ತಾರೆ. ಅದರಿಂದ ನಿಮಗೂ ಗೊತ್ತಿದೆ ಅಲ್ವಾ, ಎಣ್ಣೆ ಪದೇ ಪದೇ ಬಳಸಿದ್ರೆ ತಿನ್ನಬಾರ್ದು ಅಂತೇಳಿ. ಹಾಗಾಗಿಬಿಟ್ಟು ಸ್ವಲ್ಪ ನಮ್ಮ ಆರೋಗ್ಯ ಚೆನ್ನಾಗಿರಬೇಕು, ನಾವು ಸ್ವಲ್ಪ ದಿನ ಬಾಳಿ ಬದುಕಬೇಕು ಅಂದರೆ ಆದಷ್ಟು ಎಲ್ಲ ರೋಡ್ ಸೈಡ್ ಫುಡ್ಗಳನ್ನ, ಹೊರಗಡೆ ಫುಡ್ಗಳನ್ನ ಅವಾಯ್ಡ್ ಮಾಡಬೇಕು. ಈಗ ನಾವು ಫ್ರೈಡ್ ರೈಸ್ ರೆಡಿ ಮಾಡ್ಕೋಬೇಕು. ಗ್ಯಾಸ್ ಸ್ಟವ್ ಆನ್ ಮಾಡಿಕೊಂಡು ನಾನು ಒಂದು ಕಡಾಯಿ ಇಟ್ಕೊಂಡಿರೋದು, ಅದಕ್ಕೆ ಒಂದು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕ್ತಾಯಿರೋದು. ಅದೇ ಸ ಗೋಬಿಗಿತ್ತಲ್ಲ ಅದೇ ಎಣ್ಣೆನೇ ನಾನು ಬಳಸ್ತಾ ಇರೋದು, ಕಾದಿತ್ತು. ಹಾಗಾಗಿ ನೋಡಿ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತೊಗೊಂಡಿರೋದು. ಅಂದರೆ ಸ್ವಲ್ಪ ನುಣ್ಣಗೆ ರುಬ್ಬಿಲ್ಲ, ಅದು ಸ್ವಲ್ಪ ತೆರಿ ತೆರಿಯಾಗಿ ರುಬ್ಬಿರೋದ್ರೆ ಚೆನ್ನಾಗಿರುತ್ತೆ. ಈ ರೆಸಿಪಿಗಳಿಗೆಲ್ಲ ಸ್ವಲ್ಪ ತೆರಿ ತೆರಿಯಾಗಿರಬೇಕು, ಬಾಯಿಗೆ ಸಿಗಬೇಕು, ಜಗಿತಾ ಇದ್ದರೆ ಚೆನ್ನಾಗಿರುತ್ತೆ. ಈಗ ನಾನು ಅದಕ್ಕೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕಿದ್ದೀನಿ. ಅದು ಸ್ವಲ್ಪ ಬೆಂದಿತ್ತು. ಅದ್ರ ಜೊತೆ ನಾನು ಹಸಿಮೆಣ್ಸಿಕಾಯನ್ನು ಕಟ್ ಮಾಡಿ ಹಾಕಿದ್ದೆ. ನೋಡಿ ಜಾಸ್ತಿ ಫ್ರೈ ಏನು ಆಗೋದು ಬೇಡ, ಗೋಲ್ಡನ್ ಕಲರ್ ಆ ಥರ ಎಲ್ಲ, ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಬೆಂದರೆ ಸಾಕು ವೆಜಿಟೇಬಲ್ಸ್ ಎಲ್ಲ. ಇದಕ್ಕೆ ನಾನು ಒಂದು ಕಪ್ನಷ್ಟು ಕಾಯಿ ಅಂದರೆ ಕ್ಯಾರೆಟ್ ತುರಿದಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಈಗ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ. ಈಗ ಮಿಕ್ಸ್ ಮಾಡಿ ಆದಮೇಲೆ ರೀ, ನಮ್ಮ ಕಡೆ ಸಾಸು ಅಂದರೆ ನಾನು ಮನೆಯಲ್ಲೇ ಟೊಮೊಟೊ ಸಾಸ್ ರೆಡಿ ಮಾಡ್ಕೊಂಡಿದ್ದೆ, ಅದು ಒಂದು ಮೂರು ಟೇಬಲ್ ಸ್ಪೂನಷ್ಟು ಹಾಕಿಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಈ ಮಿಕ್ಸ್ ಆಗ್ತಿದೆ. ಇದ್ರ ಜೊತೆ ನಾವು ಅಂದರೆ ಹುಣಸೆ ಹುಳಿನ ನಾನು ಬಳಸ್ತಾ ಇರೋದು, ಸೋಯಾ ಸಾಸೆಲ್ಲ ಬಳಸ್ತಾರೆ, ಬಟ್ ಬಳಸೋದು ಬೇಡ, ನಾವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಳೋಣ. ನಾವು ಹುಣಸೆಹಣ್ಣು ತಿಂದರೆ ಆರೋಗ್ಯಕ್ಕೆ ಒಳ್ಳೆಯದು. ನಾನು ಮನೆಯಲ್ಲೇ ಹುಣಸೆ ಹುಳಿನ ರೆಡಿ ಮಾಡ್ಕೊಂಡಿದ್ದೆ, ಅದು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ನೀವು ಟೇಸ್ಟಿಗೆ ಸ್ವಲ್ಪ ನಾನು ಈರುಳ್ಳಿ ಜೊತೆನೇ ಹಾಕಿದ್ದೆ ಉಪ್ಪನ್ನ, ಅದು ಸ್ಕಿಪ್ ಆಗಿದೆ. ನೀವು ಟೇಸ್ಟಿಗೆ ಸ್ವಲ್ಪ ಉಪ್ಪು ಹಾಕೊಳ್ರಿ. ಅದ್ರ ಜೊತೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಈಗ ಸಾಸ್ ಎಲ್ಲ ಹಾಕ್ಬಿಟ್ಟು ಈಗ ನೋಡಿ ಕ್ಯಾಪ್ಸಿಕಮ್ನ ನಾನು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸ್ವಲ್ಪ ಅದು ಫುಲ್ ಬೆಂದ್ಬಿಟ್ರೆ ಅಷ್ಟೊಂದು ಟೇಸ್ಟ್ ಇರೋಲ್ಲ, ಚಿನ್ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಹಾಗಾಗಿಬಿಟ್ಟು ನಾನು ಸ್ವಲ್ಪ ಲಾಸ್ಟ್ ಟೈಮಲ್ಲೇ ಈ ಕ್ಯಾಪ್ಸಿಕಮ್ನ ಬಳಸೋದು. ಈಗ ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ನೋಡಿ ಸ್ವಲ್ಪ ಜಾಸ್ತಿ ಬೇಯೋದು ಬೇಡ. ಈಗ ನೋಡಿ ಇದಕ್ಕೆ ನಾವು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಗೋಬಿ ಸೈಡ್ ಎತ್ತಿಟ್ಟಿದ್ವಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ನಿಮಗೆ ಸಾಸ್ ಬೇಕಪ್ಪ, ಸ್ವೀಟ್ ಬೇಕು, ಜಾಸ್ತಿ ಖಾರ ಖಾರ ಬೇಡ ಅಂತ ಅನ್ಸಿದ್ರೆ ನೀವು ಸ್ವಲ್ಪ ಜಾಸ್ತಿ ಸಾಸ್ ಬಳಸ್ರಿ, ಸ್ವಲ್ಪ ಶುಗರ್ನು ಜಾ ಬಳಸ್ರಿ ಬೇಕು ಅಂದರೆ. ಇಲ್ಲ ಅಂತಂದರೆ ಏನು ಬೇಡ, ಟೊಮೊಟೊ ಸಾಸ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಸಾಕು. ಖಾರ ಬೇಕು ಅಂತಂದರೆ ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರನ್ನ ಸ್ವಲ್ಪ ನೀರಲ್ಲೇ ಕಲಸಿ ಹಾಕ್ರಿ. ಇಲ್ಲಪ್ಪ ಅಂತಂದರೆ ನಾವು ರೆಡ್ ಚಿಲ್ಲಿ ಪೌಡ್ರ್ ಹೊರಗಡೆಯಿಂದ ತಂದ್ಕೊಂತೀವಿ ಅಂತಂದರೆ ಅದನ್ನು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಕಲಸ್ಬಿಟ್ರೆ ಸಾಕು. ಈಗ ನಾನು ಒಂದು ನಾಲ್ಕು ಜನಕ್ಕೆ ಆಗೋಷ್ಟು ನಾನು ಅನ್ನ ರೆಡಿ ಮಾಡಿಟ್ಟಿದ್ದೆ. ಈಗ ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಮೆಣಸಿನ ಪುಡಿ ಬರುತ್ತಲ್ಲ, ಅದು ಕಾಳು ಮೆಣಸಿನ ಪುಡಿ, ಅದು ರೆಡಿ ಮಾಡಿಟ್ಟಿದ್ದೆ ಮನೆಯಲ್ಲೇ. ಅದನ್ನು ನಾನು ಒಂದು ಟೇಬಲ್ ಸ್ಪೂನಷ್ಟು ಹಾಕ್ತಾ ಇರೋದು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ರೀ. ಎಲ್ಲಿನೂ ವೈಟ್ ವೈಟ್ ಕಾಣಬಾರ್ದು ರೈಸು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಕ್ಕಳಿಗೆ ವೆಜಿಟೇಬಲ್ಸ್ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಆ ಥರ ಕಲರ್ ಬ ಇರುತ್ತೆ. ಅಂದರೆ ಗೋಬಿನೂ ಮಿಕ್ಸ್ ಇರುತ್ತಲ್ಲ, ಅದು ಕ್ಯಾಪ್ಸಿಕಮ್ ಮಾತ್ರ ಕಾಣಿಸ್ತಾ ಇರುತ್ತೆ. ಅದು ಸ್ವಲ್ಪ ತಿನ್ನಬೇಕು ಅಂತೇಳಿ ಮಕ್ಕಳು ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಕ್ರಂಚಿಯಾಗಿರುತ್ತೆ, ಕರ್ಮ್ ಕರ್ಮ್ ಅಂತೇಳಿ ಇಷ್ಟಪಟ್ಟು ತಿಂತಾರೆ. ನೋಡಿ ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀವಿ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಕೊತ್ತಂಬರಿನೂ ಸಣ್ಣದೇ ಕಟ್ ಮಾಡಿಬಿಟ್ಟು ಹಾಕೋಬೋದು. ನಾನು ಕೊತ್ತಂಬರಿನ ಸ್ವಲ್ಪ ಸ್ಕಿಪ್ ಮಾಡ್ತಾಯಿದ್ದೀನಿ, ಬೇಡ ಅಂತೇಳಿ. ಇಷ್ಟೇ ನನ್ನ ವೆಜಿಟೇಬಲ್ಸ್ ಎಲ್ಲ ಬಳಸೋದು. ನೀವು ಇನ್ನೂ ಎಕ್ಸ್ಟ್ರಾ ಬೇಕು ವೆಜಿಟೇಬಲ್ಸ್ ಅಂದರೆ ಹಾಕ್ಬೋದು. ಮತ್ತು ಡಯಟ್ ಮಾಡೋರು ನಮಗೆ ಎಣ್ಣೆ ಬಳಸಲ್ಲ ಜಾಸ್ತಿ ನಾವು ನಾವು ಅಂತಂದರೆ ತುಪ್ಪನೂ ಬಳಸ್ಬೋದು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು ಮೇಲೇ. ಇಲ್ಲಿ ಸ್ವಲ್ಪ ಅದ್ರ ಜೊತೆ ಈರುಳ್ಳಿನೂ ಕಟ್ ಮಾಡಿ ಹಾಕ್ರಿ, ಚೆನ್ನಾಗಿರುತ್ತೆ. ಈಗ ನೋಡಿ ಕ್ಯಾಪ್ಸಿಕಮ್ ಅಂತೂ ಕ್ರಂಚಿಯಾಗಿರುತ್ತೆ, ಚೆನ್ನಾಗಿ ತಿನ್ಬೇಕಾದ್ರೆ ಒಳ್ಳೆ ಚೆನ್ನಾಗಿ ಟೇಸ್ಟನ್ನು ಕೊಡುತ್ತೆ. ಈಗ ನೋಡಿ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you.